ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು Soukhya Gaonkar. Spot number six ಅಲ್ಲಿ ಈಗ ಕೊನೆಗೂ ಅಸ್ಥಿ ಪಂಜರ ಸಿಕ್ಕಿದೆಯಲ್ವಾ, ಅದ್ರ ಬಗ್ಗೆ ಸದ್ಯಕ್ಕೆ ಸಿಗ್ತಿರೋ ಅಪ್ಡೇಟ್ಸ್ ಏನು? ಅದು ಹೆಣ್ಣ ಗಂಡ ಮೇಲ್ನೋಟಕ್ಕೇನೆ ಗೊತ್ತಾಗ್ಬಿಡುತ್ತೆ. ಹೆಣ್ಣ ಗಂಡ ಅನ್ನೋದು ಸ್ಟ್ರಕ್ಚರ್ ಮೇಲೇನೆ, ಬಾಡಿ ಸ್ಟ್ರಕ್ಚರ್ ಮೇಲೆ ಗೊತ್ತಾಗ್ಬಿಡುತ್ತೆ. So F S L team ಹೇಳ್ತಿರೋದೇನು, ಅಲ್ಲೇ ಚೇರ್ ಹಾಕಿ ಜಿತೇಂದ್ರ ಕುಮಾರ್ ಅವರು ಕೂತು ಬಿಟ್ಟಿದ್ದಾರೆ. ಆ ದೇಹದ ಬಗ್ಗೆ ಪರ್ಟಿಕ್ಯುಲರ್ಲಿ ಈ ಸ್ಪಾಟ್ ಅಲ್ಲಿ ನೀನು ಹೂತಿದ್ದು ಯಾರ ದೇಹವನ್ನ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ, ವಿಚಾರಣೆಯನ್ನ ಸ್ಪಾಟ್ ಅಲ್ಲಿ ಮಾಡ್ತಿದ್ದಾರೆ. ಬೇಸಿಕ್ ಒಂದಿಷ್ಟು ಇನ್ಫಾರ್ಮೇಶನ್ ಅನ್ನ ಆತನಿಂದ ಕಲೆ ಹಾಕುವ ಕೆಲಸ ಆಗ್ತಿದೆ. ಹಾಗಾದ್ರೆ ಮುಂದೇನು ಎಫ್ ಎಸ್ ಎಲ್ಗೆ ಏನೇನು ಕಳಿಸ್ಕೊಡ್ಲಾಗ್ತಾ ಇದೆ? ಈ ಕೂಡಲೇ ಅದನ್ನ ಎಫ್ ಎಸ್ ಎಲ್ ಕಳಿಸ್ತಿಲ್ಲ ಯಾಕೆ? ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈ ಕೇಸ್ ಆರಂಭ ಆದಾಗಿನಿಂದ, ಅಂದ್ರೆ ಕೇಸ್ ದಾಖಲಾಗಿ ಅನಾಮಿಕ ಪ್ರತ್ಯಕ್ಷ ಆದಾಗಿನಿಂದ ನಾವು ಬಯಸ್ತಿರೋದಿಷ್ಟೇ, ಸತ್ಯ ಹೊರಗಡೆ ಬರಲಿ. ಇದು ಷಡ್ಯಂತ್ರವಾಗಿದ್ರೆ ಅದಾದ್ರೂ ಎಕ್ಸ್ಪೋಸ್ ಆಗಲಿ, ಮತ್ತು ಸತ್ಯವಾಗಿದ್ರೆ ಆತ ಹೇಳ್ತಿರೋದು ಅದಾದ್ರೂ ತಾರ್ಕಿಕ ಅಂತ್ಯಕ್ಕೆ ತಲುಪಬೇಕು ಅಂತ. ಯಾವುದು ಸಾಕ್ಷಿ ಮತ್ತೊಂದು ಇರಲಿಲ್ಲ, ಈಗ ಒಂದು ಸಾಕ್ಷಿ ಸಿಕ್ಕಿದೆ. ಮೆಗಾ ಡೆವಲಪ್ಮೆಂಟ್ ಇದು. ಈ ಕೇಸ್ನಲ್ಲಿ ಅತ್ಯಂತ ದೊಡ್ಡ ಡೆವಲಪ್ಮೆಂಟ್. ಆತ ಹೇಳಿದಂತೆ ಹೇಳಿದ ಜಾಗದಲ್ಲಿ ಅಸ್ಥಿಪಂಜರ ಸಿಕ್ಕಿದೆ. ಮತ್ತು ಈಗಾಗಲೇ ನಿಮ್ಮ ಮುಂದೆ ಇಟ್ಟಿದ್ದೀವಿ, ಒಂದಷ್ಟೇ ಅಲ್ಲ, ಈಗ ಇದನ್ನಂತೂ ಜನರ ಮುಂದೆ ಇಟ್ಟಿದ್ದಾರೆ ಅವರು, ಪೊಲೀಸರೇ ಇಟ್ಟಿದ್ದಾರೆ, ಎಸ್ ಐ ಟಿ ಅವರೇ ಇಟ್ಟಿದ್ದಾರೆ. ರಿಪೋರ್ಟ್ಸ್ ಪ್ರಕಾರ, ಕೆಲವರು ಹೇಳ್ತಿರುವ ಪ್ರಕಾರ, ಇದು ಅಧಿಕೃತವಾಗಿ ಎಸ್ ಐ ಟಿಯಿಂದ ಬಂದಿದ್ದಲ್ಲ, ಸ್ಪಾಟ್ ಅಲ್ಲಿ ಇದ್ದವರು ಕೆಲವರು ಹೇಳ್ತಿದ್ದಾರೆ ಅನ್ನೋ ವರದಿಗಳು ಬರ್ತಿವೆ. ಆಲ್ರೆಡಿ ಮೂರು ಸಿಕ್ಕಿದೆ, ಇದು ನಾಲ್ಕನೇದು, ಒಟ್ಟು ನಾಲ್ಕೇನೋ ಆಗಿದೆ ಅನ್ನೋ ಥರದ ರಿಪೋರ್ಟ್ಸ್ ಬರ್ತಿವೆ. ಗೊತ್ತಾಗಬೇಕು, ಅಧಿಕೃತವಾಗಿ ಎಸ್ ಐ ಟಿ ಹೇಳಿದ್ರಷ್ಟೇ ಅದು ಖಚಿತ ಮಾಹಿತಿ. ಈ ಪ್ಯಾನ್ ಕಾರ್ಡ್ ಡೀಟೇಲ್ಸ್ ಕೂಡ ಎಸ್ ಐ ಟಿ ಏನು ಹೇಳಿರ್ಲಿಲ್ಲ. ಈಗ ಮೂಳೆ ಸಿಕ್ಕಾಗಿದೆಯಲ್ವಾ, ಎಸ್ ಅದು ಎಫ್ ಎಸ್ ಎಲ್ಗೆ ತಕ್ಷಣಕ್ಕೆ ಯಾಕೆ ಕಳಿಸ್ಕೊಡ್ತಿಲ್ಲ ಅಂದ್ರೆ, ಇನ್ನೂ ಒಂದೆರಡು ಜಾಗ ಅಗೀತಿದ್ದಾರೆ ಮತ್ತು ಆಲ್ರೆಡಿ ಅವ್ರಿಗೆ ಸಿಕ್ಕಿದ್ರೆ ಎಲ್ಲ ಸೇರಿಸೇ ಕಳಿಸ್ಕೊಡ್ಬಹುದು. ಆಲ್ರೆಡಿ ಸಿಕ್ಕಿದ್ರೆ ಮತ್ತು ಈಗ ಸಿಕ್ಕಿರೋದು ಈಗ ಎರಡು ಮೂರು ಆಗತ್ತೆ ಸಂಜೆ ಅಷ್ಟೊತ್ತಿಗೆ. ಸೊ ಸಂಜೆ ಅಷ್ಟೊತ್ತಿಗೆ ಎಲ್ಲವನ್ನು ಒಟ್ಟಿಗೆ ಎಫ್ ಎಸ್ ಎಲ್ ಕಳಿಸೋ ಕಾರ್ಯ ಆಗತ್ತೆ. ನೋಡಿ, ಈಗ ಈ ಕೇಸ್ ದಾಖಲಾಗಿ ಸುಮಾರು ದಿನ ಪೊಲೀಸರು ಆತನ ಬ್ರೈನ್ ಮ್ಯಾಪಿಂಗ್ ಮಾಡಬೇಕು ಅಂತ ಹೇಳ್ತಾ ಇದ್ರು. ಅಷ್ಟೆಲ್ಲ ಆದ್ಮೇಲೆ ಎಸ್ ಐ ಟಿಗೆ ಹೋಗ್ಬೇಕು ಅನ್ನೋ ಕೂಗೆದ್ದಿದ್ದು. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಅಖಾಡಕ್ಕೆ ಧುಮುಕಿದ್ರು. ಮಹಿಳಾ ಆಯೋಗ ಇದನ್ನ ತುಂಬಾ ಸೀರಿಯಸ್ ಆಗಿ ತಗೊಳ್ತು. ಆಗ ಸರ್ಕಾರ ಕೂಡ ಇದ್ರ ಕಡೆಗೆ ಬೆಳಕು ಚೆಲ್ಲುವ ಕೆಲಸ ಆಗೇ ಬಿಡ್ಲಿ ಅಂತ ಎಸ್ ಐ ಟಿ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಮಾಡಿದ್ದಾಯ್ತು. ನೋಡಿ, ಈಗ ಸಿಕ್ಕಿದೆ, ಅಸ್ಥಿ ಪಂಜರ ಸಿಕ್ಕಿದೆ. ಸತ್ಯಾಸತ್ಯತೆ ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗುತ್ತೆ, ಅದನ್ನ ನಾವು ಕನ್ಕ್ಲೂಡ್ ಮಾಡೋಕ್ಕಾಗಲ್ಲ, ಯಾರು ಜಡ್ಜ್ಮೆಂಟ್ ಕೊಡೋಕ್ಕಾಗಲ್ಲ. ಅನನ್ಯ ಭಟ್ ಪರ ವಕೀಲರಂತೂ ಮತ್ತೊಂದು ಪ್ರೆಸ್ ನೋಟ್ ರಿಲೀಸ್ ಮಾಡೇ ಬಿಟ್ಟಿದ್ದಾರೆ, ಗಾಡ್ is great, ಸತ್ಯಕ್ಕೆ ಗೆಲುವು ಅಂತ. ಅವ್ರು ನಿನ್ನೆ ಅಷ್ಟೇ ಒಂದು ಲಿಸ್ಟ್ ಬಿಟ್ಟಿದ್ರು, ಯಾವ್ಯಾವ ಸ್ಪಾಟಲ್ಲಿ ಎಷ್ಟೆಷ್ಟು ದೇಹ ಇದೆ ಅಂತ. ಅದು ನೋಡಿದ್ರೆ ಅಚ್ಚರಿ ಆಗುತ್ತೆ. ಒಂದೊಂದು ಸ್ಪಾಟಲ್ಲಿ ಮೂರು, ನಾಲ್ಕು, ಐದು, ಒಂಬತ್ತು ಬಾಡಿ ಇರೋದೊಂದು ಸ್ಪಾಟು. ಹದಿಮೂರನೇ ನಂಬರಲ್ಲಿ ಸೈಟ್ ನಂಬರ್ ಅಂದ್ರೆ ಸ್ಪಾಟ್ ನಂಬರ್ ಹದಿಮೂರರಲ್ಲಿ ಅತಿ ಹೆಚ್ಚು ದೇಹ ಮಾರ್ಕ್ ಮಾಡಿದ್ರ ಪೈಕಿ ಸಿಕ್ಕಾಪಟ್ಟೆ ಸಾಮೂಹಿಕವಾಗಿ ಹೂಳಲಾಗಿದೆ ಅಂತೆಲ್ಲ ಹೇಳಲಾಗ್ತಿದೆ. ಗೊತ್ತಿಲ್ಲ ಏನೇನ್ ಕಥೆ ಅಂತ. ಸೊ ಇವತ್ತು ಇನ್ನೊಂದು ಎರಡಾದ್ರೂ ಆಗತ್ತೆ, ಮಧ್ಯಾಹ್ನದ ಮೇಲೆ ಲಂಚ್ ಬ್ರೇಕ್ ಆದ ಮೇಲೆ ಎರಡು ಮೂರು ಆಗತ್ತೆ. ಈಗ ಒಂದು ಎಕ್ಸ್ಪೀರಿಯನ್ಸ್ ಸಿಕ್ಬಿಟ್ಟಿರೋದ್ರಿಂದ ಕಾರ್ಮಿಕರಿಗೆ ಅಗೆಯೋದಕ್ಕೆ ಈಸಿ ಆಗ್ತಿದೆ. ಮತ್ತು ಕಾಡಿನ ಪ್ರದೇಶದಲ್ಲಿ ಕಷ್ಟ, ಸಮತಟ್ಟು ಪ್ರದೇಶಗಳಲ್ಲಿ ಈಸಿ ಆಗ್ತಿದೆ. ಸೊ ಎರಡು ಮೂರರಲ್ಲೂ ಏನಾದರೂ ಸಿಕ್ಕಿದ್ರೆ ಎಲ್ಲ ಸೇರಿಸಿ ಕಳಿಸ್ಕೊಡ್ತಾರೆ. ಈಗ ಪ್ಯಾಕಿಂಗ್ ಮಾಡ್ತಿದ್ದಾರೆ, ಅಂದ್ರೆ ತುಂಬಾ ಹುಷಾರಾಗಿ ಅದನ್ನ ಜೋಡಿಸುವ ಕೆಲಸ ಆಗ್ತಿದೆ. ಅವಶೇಷಗಳನ್ನ ಸಂಗ್ರಹಿಸಿ ಅದನ್ನ ತುಂಬಾ ಹುಷಾರಾಗಿ ಆ ಸಂಗ್ರಹಿಸ್ತಾ ಇದ್ದಾರೆ. ಈಗ ಸಿಕ್ಕಿರೋದು ಅದರ ಸ್ಟ್ರಕ್ಚರಲ್ ಇನ್ಫಾರ್ಮೇಶನ್ ಮೇಲೆ ಪುರುಷನ ದೇಹ ಅಂತ ಹೇಳಲಾಗ್ತಿದೆ. ಸೊ ಮೇಲ್ನೋಟಕ್ಕೆ ಬರಿಗಣ್ಣಿಗೆ ಕಾಣುವ ಮಾಹಿತಿ ಅದು ಪುರುಷನ ದೇಹ. ಆ ವ್ಯಕ್ತಿ, ಅನಾಮಿಕ ವ್ಯಕ್ತಿ ನೋಟ್ ಡೌನ್ ಮಾಡಿದ್ರಲ್ಲಿ ನಾವು ನೋಡೋದಕ್ಕೆ ಹೋದ್ರೆ ಆ ಭಿಕ್ಷುಕರನ್ನ ನನ್ನ ಕಣ್ಣು ಮುಂದೆ ಕೊಲ್ಲಲಾಗಿದೆ ಅಂತ ಹೇಳಿದ್ದ ಆತ. ಗೊತ್ತಿಲ್ಲ ಇದು ಅದ ಮತ್ತೊಂದ ಅಥವಾ ಇದಕ್ಕೆ ದಾಖಲೆನೇ ಇದ್ದು ಬಿಟ್ರೆ ಗ್ರಾಮ ಪಂಚಾಯತಲ್ಲಿ ಅದರಲ್ಲಿ ಇದು ಈ ಬಾಡಿ ಸಿಕ್ಕಿ ಏನು ಪ್ರಯೋಜನಕ್ಕೂ ಬರಲ್ಲ. ಎಲ್ಲವನ್ನು ಎಸ್ ಐ ಟಿ ಮಾಡುತ್ತೆ. ಈಗ ಎಸ್ ಐ ಟಿ ಎನ್ಕ್ವೈರಿ ಟೈಮಲ್ಲಿ ಪಂಚಾಯತ್ ವಿರುದ್ಧ ಒಂದಿಷ್ಟು ಆರೋಪಗಳನ್ನೆಲ್ಲ ಮಾಡಿದ್ದಾರೆ. ಮತ್ತೆ ಈ ವಕೀಲರು, ಅನನ್ಯ ಭಟ್ ತಾಯಿ ಪರ ವಕೀಲರು, ಸಾಕ್ಷಿನಾಶದ ಸಾಧ್ಯತೆ ಇದೆ ಮೊದಲೇ ಹೇಳಿಬಿಟ್ಟಿದ್ದಾರೆ. ಈ ನಾವೇ ಮಾರ್ಗ ಇರುವ ಜಾಗದಲ್ಲಿ ಸಾಕ್ಷಿ ಸಮೇತ ಎಲ್ಲ ಪೊಲೀಸರ ಎದುರೇ ಹೂತ್ ಹಾಕಿದ್ದೀವಿ, ಇನ್ಯಾವುದು ಹೊರಗಡೆ ಇರೋದು ಇಲ್ವೇ ಇಲ್ಲ ಅಂತ ಅವ್ರು ಹೇಳಿಬಿಟ್ಟಿದ್ದಾರೆ. ಹಾಗಾದ್ರೆ ಈಗ ಮಾರ್ಕ್ ಆಗಿರೋ ಪಾಯಿಂಟ್ಸ್ ಏನು ಅನ್ನೋ ರೀತಿಯಲ್ಲಿ ಸವಾಲ್ ಹಾಕಿ ಅವ್ರ ವಿರುದ್ಧ ಆಕ್ಷನ್ ಆಗ್ಬೇಕು, ಉಪಾಧ್ಯಕ್ಷನ ಬಂಧನ ಆಗ್ಬೇಕು, ಕಡತ ತಿದ್ದಬಹುದು ಇವರು ಜಾಗ ಮಾರ್ಕ್ ಮಾಡಿಕೊಂಡು ಈಗ ಅಂತೆಲ್ಲ ಆರೋಪಗಳನ್ನ ಮಾಡಿದ್ರು. ಪ್ರಮುಖವಾಗಿ ಒಂದು ಮಾಹಿತಿ ಬರ್ತಿದೆ, ಇದ್ದಕ್ಕಿದ್ದಂತೆ ಎಸ್ ಐ ಟಿ ಬಲವನ್ನ ಅಂದ್ರೆ ಟೀಮ್ ಅನ್ನ ಸ್ಟ್ರಾಂಗ್ ಮಾಡ್ತಿದ್ದಾರೆ, ಇನ್ನಷ್ಟು ಅಧಿಕಾರಿಗಳು ಜಾಯ್ನ್ ಆಗ್ತಿದ್ದಾರೆ ಅಂತ. ಹತ್ತು ಜನ ಏನೋ ಅಧಿಕಾರಿಗಳು ಪ್ಲಸ್ ಆಗ್ತಿದ್ದಾರೆ. ಆಲ್ರೆಡಿ ಇಪ್ಪತ್ತು ಜನರ ತಂಡ ಆಗಿದೆ, ಹಿರಿಯ ಅಧಿಕಾರಿಗಳಿದ್ದಾರೆ. ಅದರ ಜೊತೆಗೆ ಮತ್ತೆ ಎಂಟರಿಂದ ಹತ್ತು ಜನ ಪ್ಲಸ್ ಆಗ್ತಿದ್ದಾರೆ. ಆಲ್ರೆಡಿ ರಿಪೋರ್ಟ್ ಮಾಡಿದ್ವಿ ನಾವು, ರಾತ್ರಿ ಏಳೂವರೆಯಿಂದ ಒಂಬತ್ತುವರೆಗೂ ಹೆಚ್ಚು ಸುಮಾರು ಹತ್ತತ್ತು ಗಂಟೆ ಆಗ್ತಾ ಬಂದಿತ್ತು. ಅಷ್ಟೊತ್ತು ತನಕ ಮೊಹಾಂತಿ ಅವರು ಸುದೀರ್ಘ ಮೀಟಿಂಗ್ ಮಾಡ್ತಾರೆ. ಇದೆಲ್ಲ ಒಂದು ಏನೋ ಆಗಿದೆ, ನಿನ್ನೇನೆ ಏನೋ ಆಗಿದೆ ಅನ್ನೋ ಸುಳಿವು ಕೊಟ್ಟಿತ್ತು. ನಿನ್ನೆ ಏನೋ ಆಗಿದೆ, ಮೊಹಾಂತಿಯವರು ಓಡೋಡ್ ಬಂದಾಗ ಏರ್ಪೋರ್ಟ್ಗೆ ಬಂದ್ರು, ತಕ್ಷಣ ಸ್ಪಾಟ್ಗೆ ಬರ್ತಾರೆ ಅಂದಾಗ್ಲೇ ಏನೋ ಆಗಿತ್ತು. ಯಾಕೆ ಅನಾಮಿಕ ತಕ್ಷಣ ಮಾತಾಡ್ಬೇಕು ಅಂತಿದ್ದಾನೆ ಅನ್ನೋದಷ್ಟೇ ಸುದ್ದಿ ಬಂತು. ರೀಕ್ರಿಯೇಟ್ ಮಾಡಿಸಿದ್ದಾರೆ ಸೀನ್ ಅನ್ನೋ ಸುದ್ದಿ ಬಂತು. ಬಟ್ ಏನಾಗಿದೆ ಸ್ಪಾಟ್ ಅಲ್ಲಿ ಅನ್ನೋದು ಬರಲಿಲ್ಲ. ಬಟ್ ನಿನ್ನೆನೆ ಏನೋ ಆಗಿತ್ತು ಅನ್ನೋದು ನೋಡಿ ಈಗ ಖಚಿತ ಆಗ್ತಿದೆ. ಸ್ಪಾಟ್ ನಂಬರ್ ಸಿಕ್ಸ್ ಮಾತ್ರ ಅಲ್ಲದೆ ಇನ್ನೂ ಬೇರೆ ಕಡೆನೂ ಸಿಕ್ಕಿದೆಯಾ? ಹಾಗಾದ್ರೆ ಈಗ ಟೀಮನ್ನ ಬಲಗೊಳಿಸಿ ಎಲ್ಲ ಡೀಟೇಲ್ಸ್ ಅದ್ರ ಸುತ್ತ ಜಾಲಾಡ್ತಾ ಇದ್ದಾರೆ ಎಸ್ ಐ ಟಿ ಅವರು.
ಸಾಕ್ಷಿದಾರನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದೆ ಅಂದ್ರೆ ಎಸ್ I T ಆತನ ಇನ್ಫಾರ್ಮೇಶನ್ನ ತುಂಬಾ ಅಚ್ಚುಕಟ್ಟಾಗಿ ಫಾಲೋ ಮಾಡಿ ಎಲ್ಲ ಆಕ್ಷನ್ ತಗೊಳ್ತಿರೋದು. ಮಾಜಿಯ ಮಾಜಿ ಅಧಿಕಾರಿಯೊಬ್ಬರು, ಅಂದ್ರೆ ಪೊಲೀಸ್ ಆಗಿ ಅಲ್ಲಿ ಇದ್ದವರು, ಔಟ್ ಪೋಸ್ಟ್ ಅಲ್ಲಿ ಇದ್ದವರು ಒಬ್ಬರ ಹೆಸರು ಹೇಳಿದ್ದು ಅವರ ಮಾಹಿತಿ ಕಲೆ ಹಾಕ್ತಿದ್ದಾರೆ. ಅಂದ್ರೆ ಅವರ ನೇತೃತ್ವದಲ್ಲಿ ಏನಾದ್ರೂ ಆಗಿತ್ತಾ ಅಂದ್ರೆ ಈಗ ಸಾಕ್ಷಿದಾರ ಹಿಂದಿನ ಆ ಪೊಲೀಸ್ ಬಗ್ಗೆ ಏನು ಮಾಹಿತಿ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಿಲ್ಲ. ಬಟ್ ಏನೋ ಒಂದು ಸೀಕ್ರೆಟ್ ಅನ್ನ ಮೊಹಾಂತಿ anuchet ಅವ್ರ ಎದುರು ಸಾಕ್ಷಿದಾರ ಹೇಳಿರೋದು ಒಂದು ಗೊತ್ತಾಗ್ತಿದೆ. ಅವತ್ತಿದ್ದ ಪೊಲೀಸ್ ಅಧಿಕಾರಿಯೊಬ್ಬರ ಬಗ್ಗೆ, ಅವ್ರು ಯಾರು, ಯಾವ ವರ್ಷದಲ್ಲಿ ಕೆಲಸದಲ್ಲಿದ್ದವರು ಅನ್ನೋದು ಗೊತ್ತಿಲ್ಲ. ಅದ್ರ ಬಗ್ಗೆ ಮಾಹಿತಿ ನೈಂಟಿ ಫೈವ್ ಇಂದ ಇದ್ದ ಎಲ್ಲ ಪೊಲೀಸ್ ಅಧಿಕಾರಿಗಳ ಬಗ್ಗೆ ತೆಗೆಸ್ತಾ ಇದ್ದಾರೆ. ಸಹಾಯವಾಣಿ ಆಗ್ಲೇಬೇಕು ಅನ್ನೋ ಆಗ್ರಹ ಕೇಳಿ ಬರ್ತಿತ್ತು. ಈಗ ಸಹಾಯವಾಣಿ ಕೂಡ ಶುರು ಮಾಡಿದೆ ಎಸ್ I T. ಹಾಗಾಗಿ ಈ ಕೇಸು ಮುಂದಕ್ಕೆ ಹೋಗ್ತಾ ಇದೆ, ಇದ್ದಲ್ಲೇ ಇದೆ ಅನ್ನೋ ರೀತಿಯಲ್ಲಿ ಬಹಳಷ್ಟು ಜನಕ್ಕೆ ಜಿಗುಪ್ಸೆ ಆಗ್ಬಿಟ್ಟಿತ್ತು, ಏನಪ್ಪ ಇದು ಅಂತ. ನಿನ್ನೇನು ಏನು ಸಿಕ್ಕಿಲ್ಲ ಅಂತ, ಬಟ್ ನಿನ್ನೇನು ಸಿಕ್ಕಿದೆ ಅಸಲಿಗೆ ಅಂತೆಲ್ಲ ಸುದ್ದಿ ಖಚಿತಪಡಿಸ್ಬೇಕು ಇನ್ನು ಎತ್ತ ಏನು ಅಂತ. ಈಗ ಫಸ್ಟ್ ಮಾಡೋ ಕೆಲಸನೇ ಗ್ರಾಮ ಪಂಚಾಯತ್ ಡಾಕ್ಯುಮೆಂಟ್ ಜೊತೆ ಮ್ಯಾಚ್ ಮಾಡಿ ನೋಡೋದು. ಈತ ತೋರಿಸಿದ ಜಾಗ ಪಾಯಿಂಟ್ ನಂಬರ್ ಸಿಕ್ಸ್, ಅದು ಕಂದಾಯ ಭೂಮಿನ, ಪ್ರೈವೇಟ್ ಲ್ಯಾಂಡಾ, ಯಾವುದಾದ್ರೂ ಟ್ರಸ್ಟಿಗೆ ಸೇರಿದ ಲ್ಯಾಂಡಾ, ಸರ್ಕಾರಿ ಜಾಗನ, ಕಾಡ, ಅದು ರಿಸರ್ವ್ಡ್ ಫಾರೆಸ್ಟಾ, ಎಲ್ಲ ಚೆಕ್ ಮಾಡ್ತಾರೆ. ಆಲ್ರೆಡಿ ಆ ಡಾಕ್ಯುಮೆಂಟ್ಸ್ ತಗೊಂಡಿದ್ದಾರೆ. ಈತ ಹೇಳಿದ ಎಲ್ಲ ಜಾಗಗಳು ಯಾರ ವಶಕ್ಕೆ ಸೇರಿದಂಥದ್ದು ಅನ್ನುವಂಥ ಡಾಕ್ಯುಮೆಂಟನ್ನು ತಗೊಂಡಾಗಿದೆ. ನೋಡಿ, ಒಂದು ಯಾರದೋ ಪ್ರೈವೇಟ್ ತೋಟದ ಹತ್ರನ ಹೂಳಿರೋದು ಇದೆಯಂತೆ, ಒಂದು ಅರಣ್ಯ ಅಲ್ಲ, ತೋಟದ ಒಳಗಡೆನೋ ಅದ್ರ ಹತ್ತು ಪಕ್ಕದಲ್ಲೋ ಹೂಳಿರೋದು ಒಂದಿದೆಯಂತೆ, ರಸ್ತೆ ಪಕ್ಕದಲ್ಲಿದೆ. ಸೊ ಇದು ತುಂಬಾ ಅಂದ್ರೆ ತುಂಬಾ ರಹಸ್ಯಗಳು ಹೂತ್ ಹೋಗಿವ್ಯಾ ಅನ್ನೋ ಥರದಲ್ಲಿರುವಂಥ ಒಂದು ಕೇಸು. ಯಾವುದಕ್ಕೂ ಉತ್ತರ ಇಲ್ಲ, ಯಾರೂ ಕನ್ಕ್ಲೂಷನ್ಗೆ ಬರೋದಕ್ಕಾಗಲ್ಲ ಈ ಕ್ಷಣದಲ್ಲಿ. ಸೊ ಎಸ್ I T ಇದೊಂದು ಚಾಲೆಂಜಿಂಗ್ ಪತ್ತೆದಾರಿ ಕೇಸನ್ನಾಗಿ ಸ್ವೀಕರಿಸಿದ್ದು. ತುಂಬಾ ಆಯಾಮಗಳಲ್ಲಿ ಹುಡುಕಾಡಿದಾಗ ಮಾತ್ರ ಈ ಸ್ಕೆಲಿಟನ್ನ ಹಿಂದಿನ ರಹಸ್ಯಗಳನ್ನು ತೆಗೆಯೋಕೆ ಸಾಧ್ಯ. ಸ್ಕೆಲಿಟನ್ ತೆಗೆಯೋದಾದ್ರೂ ಈಸಿ, ಮಣ್ಣಾಗದ್ರೆ ಸಿಗತ್ತೆ ಅಲ್ಲಿದ್ರೆ. ಆದ್ರೆ ಅದರ ಹಿಂದಿನ ರಹಸ್ಯಗಳನ್ನ ತೆಗೆಯೋದು ಅಷ್ಟೇ ಈಸಿ ಇಲ್ಲ. ಈಗ ಸಾಕ್ಷಿದಾರನನ್ನ ಕೂರಿಸ್ಕೊಂಡು ಅಲ್ಲೇ ಒಂದಿಷ್ಟು ಇನ್ಫಾರ್ಮೇಶನ್ ಕಲೆ ಹಾಕ್ತಿದ್ದಾರೆ. ರೀಕ್ರಿಯೇಟ್ ಮಾಡುವಂತಹ ಕೆಲಸ ಕೂಡ anuchet ಅವರಿಂದ ಆಗಿತ್ತು. ಸರಿ, ಈ ಜಾಗದಲ್ಲಿ ಹೆಂಗ್ ತಗೊಂಡ್ ಬಂದು ಹೆಂಗ್ ಹುಗ್ದೆ ನೀನು, ಮತ್ತೆ ಆ ಸೀನ್ ರೀಕ್ರಿಯೇಟ್ ಮಾಡೋ ರೀತಿಲಿ ಆಗ್ಲೇನಾದ್ರೂ ಮೊನ್ನೆ ಏನಾದ್ರೂ ದೇಹ ಸಿಕ್ಕಿತ್ತಾ ಗೊತ್ತಿಲ್ಲ. ಒಟ್ನಲ್ಲಿ ಇದ್ದಕ್ಕಿದ್ದಂತೆ anuchet ಅವ್ರು ಯಾಕೆ ರೀಕ್ರಿಯೇಟ್ ಮಾಡಿಸಿದ್ರು ಅನ್ನೋದೊಂದು ಕುತೂಹಲ ಬಂತು. ಇವತ್ತು ದಯಾಮ ಅವರು ಅಲ್ಲಿಂದ ಆ ಸ್ಪಾಟಿಂದ ಮಾಹಿತಿಯನ್ನು ಕಲೆ ಹಾಕ್ತಿದ್ದಾರೆ. ಪ್ಲಾಸ್ಟಿಕ್ ಬ್ಯಾಗಲ್ಲಿ ಎಲ್ಲ ಒಂದೊಂದೇ ಎತ್ತಿ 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 ಕಟ್ಟುತ್ತಾ ಇದ್ದಾರೆ. ಒಟ್ಟಿಗೆ ಎಲ್ಲೆಲ್ಲ ಸಿಕ್ಕದ ಮೇಲೆ ಬೇರೆ ಕಡೆನೂ ಸಿಕ್ಕಿದ್ರೆ ಎಲ್ಲ ಒಟ್ಟಿಗೆ ಒಂದೇ ಕೆಲಸ ಆಗುತ್ತೆ, ಕಳಿಸ್ಕೊಡ್ತಾರೆ ಎಫ್ ಎಸ್ ಎಲ್ಗೆ.
ಈಗ ನೋಡಿ, ಆ ಆ ಕಾಲುದಾರಿ ಸಹಿತ ತೋರಿಸ್ಬಿಟ್ಟಿದ್ದಾನೆ ಆತ. ಎಲ್ಲಿಂದ ಹೇಗೆ ಹೋಗ್ತಿದ್ವಿ ನಾವು, ಹೇಗೆ ಶಾರ್ಟ್ ಕಟ್ಟಲ್ಲಿ ಬರ್ತಿದ್ವಿ, ರಾತ್ರಿ ಹೊತ್ತು ಏನಾಗ್ತಿತ್ತು ಅನ್ನೋದ್ರ ತನಕ ಒಳ್ಳೆ ಪತ್ತೆದಾರಿ ಕಥೆ ಕಾದಂಬರಿ ಓದ್ದಂಗಿದೆ ಆತ ಸಾಕ್ಷಿದಾರ ಕೊಡ್ತಿರೋ ಸ್ಟೇಟ್ಮೆಂಟ್ಸು. ಹಾಗಾಗಿ ಪೊಲೀಸರು ಯಾವುದನ್ನು ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ, ಅಥವಾ ಇದು ಸುಳ್ಳ ಇದು ಸತ್ಯನ ಅಂತ ಅದನ್ನೆಲ್ಲ ಪರಿಶೀಲನೆ ಮಾಡಿ ಕಣ್ಣಾರೆ ಕಂಡ್ರೂ ಕೂಡ ಸಾಕಾಗಲ್ಲ ಅನ್ನೋ ಮಟ್ಟಿಗೆ ಇದನ್ನ ಆಳದಲ್ಲಿ ತೆಗಿಬೇಕಾಗಿರುವಂತಹ ಒಂದು ಪ್ರಕರಣ. ನೋಡೋಣ ಎಲ್ಲಿಗೆ ಹೋಗಿ ತಲುಪತ್ತೆ ಇದು ಅಂತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.